ನಮಸ್ಕಾರ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಎ I. ಇತ್ತೀಚೆಗೆ ಈ ಪದವನ್ನ ಕೇಳಿದವರೇ ಇಲ್ಲ ಅನ್ಸುತ್ತೆ ಅಲ್ವಾ? ಆದ್ರೆ ಇದರ ಸುತ್ತ ಎಷ್ಟೊಂದು ಪ್ರಚಾರ, ಎಷ್ಟೊಂದು ಗೊಂದಲ ಇದೆ ಅಂದ್ರೆ ಯಾವುದು ಸತ್ಯ, ಯಾವುದು ಸುಳ್ಳು ಅಂತಾನೇ ಗೊತ್ತಾಗಲ್ಲ. ಹಾಗಾದ್ರೆ ಬನ್ನಿ, ಇವತ್ತು ಈ ಪ್ರಚಾರದ ಗೊಂದಲವನ್ನೆಲ್ಲ ಬದಿಗಿಟ್ಟು ಎ I ಅಂದ್ರೆ ಏನು, ಅದರ ನಿಜವಾದ ಶಕ್ತಿ ಏನು, ಮಿತಿಗಳೇನು ಅನ್ನೋದನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋಣ.
ಹಾಗಾದ್ರೆ ನಮ್ಮ ಮುಂದಿರೋ ಅಸಲಿ ಪ್ರಶ್ನೆ ಏನು? ಈ ಎ I ಅನ್ನೋದು ನಿಜವಾಗ್ಲೂ ಎಲ್ಲದಕ್ಕೂ ಮದ್ದ, ಒಂದು ಮ್ಯಾಜಿಕ್ ಇದ್ದಾಗೇನಾ? ಅಥವಾ ಇದು ಒಂದು ರೀತಿ ಬರೀ ಮಾತಲ್ಲೇ ಮರಳು ಮಾಡುವ ಆಧುನಿಕ ಕಾಲದ ನಕಲಿ ಔಷಧಿ, ಅಂದ್ರೆ ಸ್ನೇಕ್ ಆಯಿಲ್ ತರನ? ಬನ್ನಿ, ಈ ಎ I snake oil ಅನ್ನೋ ಕಾನ್ಸೆಪ್ಟನ್ನೇ ಇವತ್ತು ಆಳವಾಗಿ ನೋಡ್.
ಸರಿ, ಇವತ್ತು ನಾವು ಏನೆಲ್ಲ ಮಾತಾಡ್ತೀವಿ ಅಂತ ಒಂದು ಸಣ್ಣ ನೋಟ ಇಲ್ಲಿದೆ. ಮೊದಲು ಈ ಎ I ನಕಲಿ ಮದ್ದು ಅಂದ್ರೇನು ಅಂತ ನೋಡ್ತೀವಿ. ಆಮೇಲೆ ಈ ಪ್ರಚಾರದ ಹಿಂದೆ ಯಾರಿದ್ದಾರೆ, ಅದು ಹೇಗೆ ಕೆಲಸ ಮಾಡತ್ತೆ ಅಂತ ಅರ್ಥ ಮಾಡ್ಕೊಳ್ತೀವಿ. ನಂತರ ಎ I ಟೆಕ್ನಾಲಜಿಯ ಎರಡು ಮುಖ್ಯ ವಿಧಗಳನ್ನ ನೋಡಿ ಅದು ನಮ್ಮ ಸೋಷಿಯಲ್ ಮೀಡಿಯಾ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ಚರ್ಚೆ ಮಾಡೋಣ. ಕೊನೆಯದಾಗಿ ಈ ಪ್ರಚಾರವನ್ನು ಗುರುತಿಸೋದು ಹೇಗೆ ಮತ್ತು ಎ I ಭವಿಷ್ಯದ ಬಗ್ಗೆ ಒಂದು ವಾಸ್ತವಿಕ ನಿಲುವನ್ನು ಹೇಗೆ ತಡೆಯಬಹುದು ಅಂತ ನೋಡೋಣ.
ಹಾಗಾದ್ರೆ ಶುರು ಮಾಡೋಣ. ಮೊದಲನೇದಾಗಿ ಈ ಎ I ನಕಲಿ ಮದ್ದು ಅನ್ನೋ ಪದ ಅಂದ್ರೆ ಇದರ ಅರ್ಥವಾದ್ರೂ ಏನು? ಮೊದಲು ಸಮಸ್ಯೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಸರಳವಾಗಿ ಹೇಳೋದಾದ್ರೆ, ಈ ಎ I ನಕಲಿ ಮದ್ದು ಅಂದ್ರೆ ದುಡ್ಡಿಗೋಸ್ಕರ ಅಥವಾ ಜನರ ಗಮನ ಸೆಳೆಯೋಕೆ ಎ I ಬಗ್ಗೆ ಇಲ್ಲಸಲ್ಲದನ್ನ ಹೇಳೋದು. ಎ I ಇಡೀ ಜಗತ್ತನ್ನೇ ಬದಲಿಸ್ಬಿಡುತ್ತೆ, ಎಲ್ಲಾ ಸಮಸ್ಯೆನೂ ಬಗೆಹರಿಸುತ್ತೆ ಅಂತ ಅತಿಯಾಗಿ ಹೊಗಳೋದು. ಹಿಂದೆಲ್ಲ ಏನೇನೋ ಕಷಾಯ, ಲೇಹ್ಯ ಅಂತ ಮಾರ್ತಿದ್ರಲ್ಲ, ಇದೊಂದನ್ನ ತಗೊಂಡ್ರೆ ಸಾಕು, ಎಲ್ಲಾ ಕಾಯಿಲೆ ಮಾಯ ಅಂತ ಇದು ಕಿಟ್ಟತಡಿ ಆಗಿದೆ. ಇದರ ಹಿಂದಿನ ಉದ್ದೇಶ ಒಂದೇ, ಹಣ ಮತ್ತು ಪ್ರಚಾರ. ಸರಿ, ಈ ಥರದ ಪ್ರಚಾರ ಯಾಕೆ ನಡೀತಾ ಇದೆ, ಇದರ ಹಿಂದೆ ಯಾರಿದ್ದಾರೆ, ಈ ಹೈಪ್ ಮೆಷೀನ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಸ್ವಲ್ಪ ಆಳವಾಗಿ ನೋಡೋಣ. ಯಾಕಂದ್ರೆ ಇದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ.
ಈ ಪ್ರಚಾರದ ಹಿಂದೆ ಮುಖ್ಯವಾಗಿ ಮೂರು ಶಕ್ತಿಗಳಿವೆ. ಮೊದಲನೇದಾಗಿ ದೊಡ್ಡ ದೊಡ್ಡ ಮಾತಾಡೋ ಉದ್ಯಮಿಗಳು. ಇವರು ತಮ್ಮನ್ನ ದೊಡ್ಡ ವಿಷನರಿ ಅಂತ ತೋರಿಸ್ಕೊಳ್ಳೋಕೆ ಎ I ಜಗತ್ತನ್ನೇ ಬದಲಿಸ್ತೆ ಅಂತ ದೊಡ್ಡ ಹೇಳಿಕೆಗಳನ್ನ ಕೊಡ್ತಾರೆ. ಎರಡನೇದು ನಮ್ಮ ಮೀಡಿಯಾ. ಕ್ಲಿಕ್ಸ್ಗೋಸ್ಕರ ಸಣ್ಣ ವಿಷಯವನ್ನು ದೊಡ್ಡದು ಮಾಡಿ ನಾಟಕೀಯವಾಗಿ ತೋರಿಸ್ತಾರೆ. ಮತ್ತು ಮೂರನೇದು ದುಡ್ಡಿನ ಒತ್ತಡ. ಹೂಡಿಕೆ ಬೇಕಲ್ವಾ, ಅದಕ್ಕೆ ಕಂಪನಿಗಳು ತಮ್ಮ ಪ್ರಾಡಕ್ಟ್ ಬಗ್ಗೆ ಅತಿಯಾಗಿ ಹೇಳ್ಕೋತಾವೆ.
ಈ ಮಾತು ನೋಡಿ, ಇದು ಮೀಡಿಯಾದ ಪಾತ್ರವನ್ನ ಎಷ್ಟು ಚೆನ್ನಾಗಿ ಹಿಡಿದಿಡುತ್ತೆ. ಹೆಚ್ಚು ಜನರನ್ನು ತಲುಪಬೇಕು, ಹೆಚ್ಚು ಕ್ಲಿಕ್ಸ್ ಬರಬೇಕು ಅನ್ನೋ ಒಂದೇ ಕಾರಣಕ್ಕೆ ಎ I ಬಗ್ಗೆ ಸರಿಯಾದ ಮಾಹಿತಿ ಕೊಡೋದಕ್ಕಿಂತ ಒಂದು ಸೆನ್ಸೇಷನ್ ಕ್ರಿಯೇಟ್ ಮಾಡೋದ್ರಲ್ಲೇ ಮೀಡಿಯಾಗಳು ಬ್ಯುಸಿಯಾಗಿವೆ. ಇದರಿಂದ ಏನಾಗುತ್ತೆ ಅಂದ್ರೆ ಜನರಲ್ಲಿ ಎ I ಬಗ್ಗೆ ತಪ್ಪು ಕಲ್ಪನೆಗಳು ಮೂಡುತ್ತೆ ಅಥವಾ ಸುಮ್ಮನೆ ಭಯ ಶುರುವಾಗುತ್ತೆ.
ಸರಿ, ಇಷ್ಟೆಲ್ಲ ಹೈಪ್, ಗೊಂದಲದ ಮಧ್ಯ ಎ I ಅಂದ್ರೆ ನಿಜವಾಗಿ ಏನು? ಬನ್ನಿ, ಟೆಕ್ನಾಲಜಿಯನ್ನು ಸ್ವಲ್ಪ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡೋಣ. ಎ ಐನಲ್ಲಿ ಮುಖ್ಯವಾಗಿ ಎರಡು ವಿಧ ಅಂತ ಅನ್ಕೋಬೋದು. ಒಂದು ಭವಿಷ್ಯ ಹೇಳೋ ಜ್ಯೋತಿಷಿ ಥರ, ಇನ್ನೊಂದು ಹೊಸ ಕಥೆ ಕಟ್ಟೋ ಕಥೆಗಾರನ ಥರ.
ಮೊದಲನೇದು ಪ್ರೆಡಿಕ್ಟಿವ್ ಎ I. ಇದು ಹಳೇ ಡೇಟಾ ನೋಡಿ ಮುಂದೆ ಏನಾಗ್ಬೋದು ಅಂತ ಊಹಿಸುತ್ತೆ. ಇನ್ನೊಂದು ಜನರೇಟಿವ್ ಎ I. ಇದು ತಾನು ಕಲ್ತಿರೋ ವಿಷಯಗಳಿಂದಾನೇ ಹೊಸದಾಗೇನಾದ್ರೂ ಸೃಷ್ಟಿ ಮಾಡುತ್ತೆ. ಈ ಪ್ರಿಡಿಕ್ಟಿವ್ ಎ I ಅನ್ನ ಎಲ್ಲೆಲ್ಲಿ ಬಳಸ್ತಾರೆ ಅಂದ್ರೆ, ಕೆಲ್ಸಕ್ಕೆ ಯಾರನ್ನ ತಗೋಬೇಕು ಅನ್ನೋದ್ರಿಂದ ಹಿಡಿದು ಮುಂದೆ ಯಾರು ಅಪರಾಧ ಮಾಡಬಹುದು ಅಂತ ಊಹಿಸೋವರೆಗೂ. ಆದ್ರೆ ಇಲ್ಲೊಂದು ದೊಡ್ಡ ಸಮಸ್ಯೆ ಇದೆ. ಈ ಎ I ಕಲಿಯೋದು ಹಳೆ ಡೇಟಾದಿಂದ ಅಲ್ವಾ? ನಮ್ಮ ಹಳೆ ಡೇಟಾದಲ್ಲಿರೋ ತಾರತಮ್ಯವನ್ನೇ ಇದು ಕಲಿಯುತ್ತೆ. ಅಮೆಜಾನ್ನ ಉದಾಹರಣೆ ತಗೊಳ್ಳಿ. ಅವರ ನೇಮಕಾತಿ ಎ I ಹೆಚ್ಚಾಗಿ ಪುರುಷರ ರೆಸ್ಯೂಮೆಗಳನ್ನ ನೋಡಿ ಕಲ್ತಿದ್ರಿಂದ ಮಹಿಳಾ ಅಭ್ಯರ್ಥಿಗಳ ಅರ್ಜಿಗಳನ್ನ ಸಾರಾಸಗಟಾಗಿ ತಿರಸ್ಕಾರ ಮಾಡಕ್ ಶುರು ಮಾಡಿತ್ತು. ನೋಡಿ, ತಂತ್ರಜ್ಞಾನ ಎಷ್ಟೇ ಮುಂದುವರೆದ್ರೂ ಅದರೊಳಗಿನ ಪಕ್ಷಪಾತ ಹಾಗೆಯೇ ಉಳಿಯಬಹುದು. ಈಗ ಎಲ್ರೂ ಮಾತಾಡೋ ಚಾಟ್ ಜಿಪಿಟಿ, ಡ್ಯಾಲಿ ಇವೆಲ್ಲ ಜನರೇಟಿವ್ ಎ I. ಕವಿತೆ ಬರೆಯುತ್ತೆ, ಚಿತ್ರ ಬಿಡಿಸುತ್ತೆ, ಕೋಡ್ ಬರೆಯಕ್ಕೆ ಸಹಾಯ ಮಾಡುತ್ತೆ. ನೋಡಕ್ಕೆ ಮ್ಯಾಜಿಕ್ ತರಾನೇ ಇದೆ. ಆದ್ರೆ ಒಂದು ವಿಷಯ ನೆನ್ಪಿಡಿ, ಇದು ಶೂನ್ಯದಿಂದ ಏನನ್ನೂ ಸೃಷ್ಟಿ ಮಾಡಲ್ಲ. ಇಂಟರ್ನೆಟ್ನಲ್ಲಿರೋ ಕೋಟಿಗಟ್ಲೆ ಮಾಹಿತಿಯನ್ನ ತೆಗೆದುಕೊಂಡು ಅದನ್ನೇ ಒಂದು ಹೊಸ ರೀತಿಯಲ್ಲಿ ಜೋಡಿಸಿಕೊಡುತ್ತೆ ಅಷ್ಟೇ. ಇದೊಂಥರ ರೀಮಿಕ್ಸ್ ಇದ್ದ ಹಾಗೆ. ಇದೇ ಕಾರಣಕ್ಕೆ ಇದು ಸುಳ್ಳು ಸುದ್ದಿ ಮತ್ತು ಅಪಾಯಕಾರಿ ಡೀಪ್ ಫೇಕ್ ವಿಡಿಯೋಗಳನ್ನು ಸೃಷ್ಟಿ ಮಾಡೋ ಅಪಾಯನೂ ಇದರಲ್ಲಿದೆ.
ಇನ್ನು ಎಜಿಐ ಅಂದ್ರೆ ಮನುಷ್ಯನಿಗಿಂತ ಬುದ್ಧಿವಂತ ಎ I. ಸಿನಿಮಾಗಳಲ್ಲೆಲ್ಲ ತೋರಿಸ್ತಾರಲ್ಲ, ಆ ರೀತಿ. ಇದರ ಬಗ್ಗೆ ದೊಡ್ಡ ದೊಡ್ಡ ಕಂಪನಿಗಳು ತುಂಬಾ ಮಾತಾಡ್ತವೆ. ಆದ್ರೆ ಸತ್ಯ ಏನು ಗೊತ್ತಾ? ಇದು ಸದ್ಯಕ್ಕೆ ಒಂದು ಕಾನ್ಸೆಪ್ಟ್ ಅಷ್ಟೇ, ಒಂದು ಥಿಯರಿ. ಇದು ಹತ್ತಿರದ ಭವಿಷ್ಯದಲ್ಲಂತೂ ನಿಜವಾಗೋ ಚಾನ್ಸೇ ಇಲ್ಲ. ಸೊ ಯಾರಾದ್ರೂ ಇದ್ರ ಬಗ್ಗೆ ಮಾತಾಡಿದ್ರೆ ಸ್ವಲ್ಪ ಡೌಟ್ನಿಂದಲೇ ನೋಡಿ.
ಓಕೆ, ಥಿಯರಿ ಎಲ್ಲ ಬಿಟ್ಟು ನಮ್ಮ ದಿನನಿತ್ಯದ ಲೈಫಲ್ಲಿ ಎ I ಹೇಗೆ ಕೆಲಸ ಮಾಡ್ತಿದೆ ಅಂತ ನೋಡೋಣ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಮ್ಮ ಸೋಷಿಯಲ್ ಮೀಡಿಯಾ ಫೀಡ್. ಈ ಚಾರ್ಟ್ ನೋಡಿ. ಇದು ಸೋಷಿಯಲ್ ಮೀಡಿಯಾ ಹೇಗೆ ಕೆಲಸ ಮಾಡುತ್ತೆ ಅನ್ನೋದರ ಗುಟ್ಟನ್ನ ಬಿಚ್ಚಿಡುತ್ತೆ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಅಲ್ಗೋರಿದಮ್ಗಳಿಗೆ ಸತ್ಯ, ಸುಳ್ಳು, ಒಳ್ಳೇದು, ಕೆಟ್ಟದು ಇದ್ಯಾವುದು ಮುಖ್ಯ ಅಲ್ಲ. ಅವುಗಳಿಗೆ ಬೇಕಾಗಿರೋದು ಒಂದೇ, ನಮ್ಮ ಎಂಗೇಜ್ಮೆಂಟ್. ಅಂದ್ರೆ ನಾವು ಲೈಕ್, ಕಾಮೆಂಟ್, ಶೇರ್ ಮಾಡಬೇಕು. ಯಾವ ಪೋಸ್ಟ್ ನಮ್ಮನ್ನು ಹೆಚ್ಚು ಕೆರಳಿಸುತ್ತೋ, ಹೆಚ್ಚು ಕೋಪ ಬರಿಸುತ್ತೋ, ಅದೇ ಪೋಸ್ಟ್ ಹೆಚ್ಚು ಜನರಿಗೆ ತಲುಪುತ್ತೆ. ಯಾಕಂದ್ರೆ ಕೋಪ, ದ್ವೇಷ ಬೇಗ ಹರಡುತ್ತೆ. ಇದರಿಂದ ಆಗೋ ಪರಿಣಾಮಗಳು ತುಂಬಾನೇ ಡೇಂಜರಸ್. ಸುಳ್ಳು ಸುದ್ದಿಗಳು, ಪಿತೂರಿ ಸಿದ್ಧಾಂತಗಳು ಎಲ್ಲೆಲ್ಲೂ ಹರಡುತ್ತೆ. ನಾವೊಂದು ಫಿಲ್ಟರ್ ಬಬಲ್ ಒಳಗೆ ಸೇರಿ ಹೋಗ್ತೀವಿ. ಅಂದ್ರೆ ನಮಗೆ ಇಷ್ಟ ಆಗೋ ವಿಷಯಗಳೇ ಪದೇ ಪದೇ ಕಾಣಿಸುತ್ತೆ. ಬೇರೆ ಅಭಿಪ್ರಾಯಗಳಿಗೆ ಜಾಗವೇ ಇಡಲ್ಲ. ಇದರಿಂದ ಸಮಾಜದಲ್ಲಿ ಒಡಕು ಹೆಚ್ಚಾಗತ್ತೆ. ಇನ್ನು ಕಂಟೆಂಟ್ ಮಾಡರೇಷನ್ ಅಂತೂ ದೊಡ್ಡ ತಲೆನೋವು. ಒಂದು ಜೋಕ್ ಯಾವುದು, ದ್ವೇಷದ ಮಾತು ಯಾವುದು ಅಂತ ಎಐಗೆ ಸರಿಯಾಗಿ ಅರ್ಥನೇ ಆಗಲ್ಲ.
ಹಾಗಾದ್ರೆ ಇದಕ್ಕೆಲ್ಲ ಪರಿಹಾರ ಏನು? ಈ ಹೈಪನ್ನ ಗುರುತಿಸೋದು ಹೇಗೆ? ನಮ್ಮನ್ನ ನಾವು ಹೇಗೆ ರಕ್ಷಿಸ್ಕೋಬೋದು? ಅದಕ್ಕೊಂದಷ್ಟು ಟಿಪ್ಸ್ ನೋಡೋಣ ಬನ್ನಿ.
ಯಾರೇ ಎ I ಬಗ್ಗೆ ಏನಾದ್ರೂ ಹೇಳಿದ್ರೆ ಈ ನಾಲ್ಕು ಸ್ಟೆಪ್ಸ್ ನೆನ್ಪಿಟ್ಕೊಳ್ಳಿ. ಮೊದಲನೇದು, ಬರೀ ಕೇಳಿ ನಂಬಬೇಡಿ. ಸಾಧ್ಯ ಇದ್ರೆ ಆ ಟೂಲನ್ನ ನೀವೇ ಬಳಸಿ ನೋಡಿ, ಆಗ ಅದರ ಅಸಲಿಯತ್ತು ಗೊತ್ತಾಗತ್ತೆ. ಎರಡನೇದು, ನಿಮ್ಮ ಜಜ್ಮೆಂಟ್ ಮೇಲೆ ನಂಬಿಕೆ ಇಡಿ. ದೊಡ್ಡ ಕಂಪನಿ ಹೇಳಿದ್ದೆಲ್ಲ ಸತ್ಯ ಆಗಿರಬೇಕಿಲ್ಲ. ಮೂರನೇದು, ಎ I ಬಗ್ಗೆ ಟೆಕ್ ಎಕ್ಸ್ಪರ್ಟ್ಸ್ಗಳನ್ನ ಕೇಳೋದು ಒಂದು ಕಡೆ ಆದ್ರೆ, ಆ ಎ I ಅನ್ನ ಯಾವ ಫೀಲ್ಡಲ್ಲೇ ಬಳಸ್ತಾರೋ ಆ ಫೀಲ್ಡ್ನ ಎಕ್ಸ್ಪರ್ಟ್ಸ್ಗಳನ್ನ ಕೇಳಿ. ಮತ್ತು ನಾಲ್ಕನೇದು, ಇದು ತುಂಬಾನೇ ಮುಖ್ಯ.
ಯಾವತ್ತೂ ಮರಿಬೇಡಿ, ಯಾವುದೇ ಎ I ಇರಲಿ, ಅದನ್ನ ಡಿಸೈನ್ ಮಾಡಿರೋದು, ಡೆವಲಪ್ ಮಾಡಿರೋದು ನಮ್ಮ ಹಾಗೆ ಮನುಷ್ಯರೇ. ಅವರ ಉದ್ದೇಶಗಳು, ಅವರ ಪಕ್ಷಪಾತಗಳು, ಅವರ ತಪ್ಪುಗಳೆಲ್ಲ ಆ ಕೋಡೊಳಗೆ ಅಡಗಿರುತ್ತೆ. ಸೊ ಎ I ಅಂದ್ರೆ ಅದು ನೂರಕ್ಕೆ ನೂರು ಪ್ರತಿಶತ ನ್ಯೂಟ್ರಲ್ ಅಂತ ಅಂದ್ಕೋಬೇಡಿ.
ಹಾಗಾದ್ರೆ ಕೊನೆಯದಾಗಿ ಎಐನ ಭವಿಷ್ಯದ ಬಗ್ಗೆ ನಾವು ಯಾವ ರೀತಿ ಯೋಚನೆ ಮಾಡಬೇಕು? ಒಂದು ಬ್ಯಾಲೆನ್ಸ್ಡ್ ಪರ್ಸ್ಪೆಕ್ಟಿವ್ ಕಂಡುಕೊಳ್ಳೋಣ ಬನ್ನಿ.
ಒಟ್ಟಾರೆಯಾಗಿ ಹೇಳೋದಾದ್ರೆ ಎ I ಅನ್ನೋದು ಒಂದು ಟೂಲ್ ಅಷ್ಟೇ. ಇದೇನು ಪ್ರಪಂಚವನ್ನ ನಾಶ ಮಾಡೋ ಅಸ್ತ್ರನೂ ಅಲ್ಲ, ಎಲ್ಲಾ ಸಮಸ್ಯೆಗೂ ಪರಿಹಾರ ಕೊಡೋ ಮಾಂತ್ರಿಕ ದಂಡನೂ ಅಲ್ಲ. ಮುಖ್ಯವಾಗಿ ಆರೋಗ್ಯ, ಕಾನೂನಿನಂಥ ಕ್ಷೇತ್ರಗಳಲ್ಲಿ ಇದನ್ನ ಬಳಸಬೇಕಾದರೆ ತುಂಬಾನೇ ಕಟ್ಟುನಿಟ್ಟಾದ ನಿಯಮಗಳು ಬೇಕೇ ಬೇಕು. ಸಮಾಜದಲ್ಲಿ ಎ I ಬರೋದು ಒಂದೇ ದಿನದಲ್ಲಾಗೋ ಕೆಲಸ ಅಲ್ಲ, ಇದು ನಿಧಾನವಾಗಿ ನಡೆಯೋ ಪ್ರಕ್ರಿಯೆ. ಇದಕ್ಕೆ ನಮ್ಮೆಲ್ಲರ ಗಮನ ಇರಬೇಕು. ನಾನು ಈ ವಿಶ್ಲೇಷಣೆಯನ್ನ ಒಂದು ಪ್ರಶ್ನೆಯೊಂದಿಗೆ ಮುಗಿಸ್ತೀನಿ. ನಾವೆಲ್ಲರೂ ಯೋಚನೆ ಮಾಡಬೇಕಾದ ಪ್ರಶ್ನೆ ಇದು. ಮುಂದೆ ಬರಲಿರುವ ಈ ಎ I ತಂತ್ರಜ್ಞಾನ ಕೇವಲ ಕೆಲವರ ಲಾಭಕ್ಕೆ ಸೀಮಿತವಾಗದೆ ಇಡೀ ಸಮಾಜದ ಒಳಿತಿಗಾಗಿ ಹೇಗೆ ಬಳಕೆಯಾಗಬೇಕು? ಇದನ್ನು ನಾವು ಹೇಗೆ ಖಚಿತಪಡಿಸಿಕೊಳ್ಬಹುದು?